Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನು ರೆಡಿಯಾಗ್ಬಿಟ್ಟೆಲ್ಲ ಹೋಗ್ಬಿಟ್ಟು ಬಂದಿದ್ದೀನಿ ಅನ್ಕೋತಾ ಇದ್ದೀರಾ? ಖಂಡಿತ ಇಲ್ಲ. ನನ್ನ ಮಗನೇ ಹೇಳ್ಬಿಟ್ಟ. ಯಾಕಂದರೆ ಮನೇಲೇ ಒದ್ದಾಡಿಸ್ತಾ ಇದ್ದೀವಿ ಅವನಿಗೆ, ಹೊರಗಡೆ ಕರ್ಕೊಂಡು ಹೋಗ್ತಾ ಇಲ್ಲ. ಅಲ್ಲಿ ನೋಡಿ, ಸ್ಕೂಲು ಇವತ್ತು ನೋಡಿ ಗೈಸ್, ಇವತ್ತು ಫುಲ್ ಬಿಸಿಲಿದೆ, ಇವತ್ತು ಮಳೆನೇ ಇಲ್ಲ ಒಂಚೂರು.
ಸ್ಕೂಲ್ ರಜೆ ಇತ್ತು.
ಇವತ್ತು ಹಾಲಿಡೇ ಇದೆ. ನಿನ್ನೆ ಅಷ್ಟೊಂದು ಮಳೆ ಬರ್ತಾಯಿತ್ತು, ಹಾಲಿಡೇ ಕೊಟ್ಟಿರಲಿಲ್ಲ. ಸೊ ಇವತ್ತು ರಜೆ ಇತ್ತು, ನಾವು ಟೆಂಪಲ್ಗೆ ಹೋಗ್ಬಿಟ್ಟು ಬಂದ್ವಿ. ಸೊ ನಾನು ಬೆಳಗ್ಗೆಯಿಂದ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, because 3 ಗಂಟೆಗೆ ಎದ್ದಿದ್ನಲ್ಲ, ಅದರಿಂದ ಹೊಡಿತೀನಪ್ಪು.
ಇನ್ನೊಂದ್ಸಲ ಇತ್ರಾ?
ಗೈಸ್, ಏನಾಗ್ಬಿಟ್ಟಿದೆ ಅಂದರೆ, ಇವನು ನಾವೆಲ್ಲರೂ ಹೋಗಬೇಕು ಅಂದಾಗಲೇ ಅವನು ಎದ್ದೇಳೇ ಜಾಸ್ತಿ. ನಿನ್ನೆ ನೈಟ್ ಫುಲ್ ಎದ್ದೇಳ್ತಾನೆ ಇದ್ದಾನೆ, ಎದ್ದೇಳ್ತಾನೆ ಇದ್ದೀನಿ. ಅಯ್ಯೋ, ಇವತ್ತು ಸರಿ ಆಯ್ತಲ್ಲಪ್ಪ, ಹೆಂಗೆ ದೇವಸ್ಥಾನಕ್ಕೆ ಹೋಗೋದು ಅಂತ ಅಂದ್ಕೊಂಡ್ವಿ. ಸೊ ನಮ್ಮ ಮಾವಂಗೆ ಹೇಳ್ಬಿಟ್ಟು ಹೋಗಿವಿ, ನೋಡ್ಕೊಳ್ಳಿ, ಇಲ್ಲೇ ಮಲ್ಕೊಳ್ಳಿ ಅಂತ. ಅವ್ರು ನೋಡ್ಕೋತಾ ಇದ್ರು. ನಾವು ಹೋಗಿ ಹಾಫ್ ಆನ್ ಅವರ್ಗೆ ಎದ್ಬಿಟ್ಟಿದ್ದಾನೆ. ಎದ್ಬಿಟ್ಟು ಕರೆಂಟ್ ಹಾಕಿ ಅಂಕಲ್ ಅನ್ನೋದು ಕಲ್ತ್ಬಿಟ್ಟಿದ್ದಾನೆ ಈಗ ಅವ್ರನ್ನ, ನಮ್ಮ ಮಾವನ್ನ. ತಾತ ಅಂತಿದ್ದ ಫಸ್ಟ್, ಇವಾಗ ಅಂಕಲ್. ಅಂಕಲ್ ನನಗೆ ಕರೆಂಟ್ ಹಾಕಿ, ಏನಿಲ್ಲ ಮಲ್ಕೋತೀನಿ ಅಂತ ಹೇಳಿದ್ನಂತೆ. ತುಂಬ ಮೆಚೂರಿಟಿ ಇರೋಂಗೆ ಮಾತಾಡ್ತಾನೆ.
ಇಲ್ಲ.
ಕರೆಂಟ್ ಹಾಕ್ಸ್ಕೊಂಡು ಮಲಗಿದ್ದಾನೆ. ಇಲ್ಲ ಅಂತ ಹೇಳ್ಬೇಡ, ಅಲ್ಲಿ ಹೇಳಿಲ್ಲ ತಾತ. ಆಮೇಲೆ ಇನ್ನೊಂದು, ಈ ಲೈಟ್ನೂ ಆಫ್ ಮಾಡಬೇಡಿ. ಸೊ ಅಕಸ್ಮಾತ್ ಎದ್ದಾಗ ಅವನಿಗೆ ಫುಲ್ ಕತ್ಲೆ ಇದ್ದರೆ ಅವನು ಬ್ಲ್ಯಾಂಕ್ ಆಗೋಗ್ತಾನೆ. ಅದಕ್ಕೆ ಈ ಲೈಟ್ನ ಆನ್ ಮಾಡಿಬಿಟ್ಟು ಇಲ್ಲೇ ಮಲ್ಕೊಳ್ಳಿ, ಸ್ವಲ್ಪ ಲೈಟು ಇದ್ರೆ ಏನಿಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ವಿ. ಸೊ ಆಮೇಲೆ ಆರಾಮಾಗಿ ಮಲಗಿದ್ದಂತೆ, ಏನು ಎದ್ದೇಳಲಿಲ್ಲ, ರಜೆ ಇತ್ತಲ್ಲ, ಆರಾಮಾಗಿ ನಾವು ರೆಸ್ಟ್ ಮಾಡಿ. ತುಂಬ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡಿದೆ ನಿನ್ನೆ. ಇವಾಗ ಏನಕ್ಕೆ ರೆಡಿ ಆಗಿದ್ದೀನಿ ಅಂದರೆ, ವೀಡಿಯೋ ಮಾಡಬೇಕಿತ್ತು, ಸೊ ಮಾಡಿಬಿಡೋಣ ಅಂದ್ಬಿಟ್ಟು. ಏನು 1 ಅವರ್ ಅಲ್ಲೆಲ್ಲ ಮುಗ್ದು ವೀಡಿಯೋ ಎಡಿಟ್ ಆಗುತ್ತೆ, ಕಳಿಸ್ಬಿಟ್ಟು ಆರಾಮಾಗಿ ಇರೋಣ ಅಂತ ಅಂದರೆ ಎಷ್ಟು ಚಿನ್ನಿನ 5ಗೆ ಅಲ್ವಾ ಶುರು ಮಾಡಿ, 4:30ನ
ಯಾವ್ದು ವಿಡಿಯೋ?
ಈ ಶುರು ಮಾಡಿದ್ದಿದ್ದು.
4 o'clock ಏನೋ.
4ಕ್ಕೆ ಶುರು ಮಾಡಿದ್ದು ಇವರು. ಸರಿ ಆಯಿತು, ನಾನು ಆಮೇಲೆ ವರ್ಕ್ ಮಾಡ್ತೀನಿ, ನೀನು ಶೂಟ್ ಮಾಡ್ಕೊಬಿಡು ಅಂದರು. ಸರಿ ಆಯಿತು ಅಂದ್ಬಿಟ್ಟು 4 ಗಂಟೆಗೆ ಶುರು ಮಾಡಿದ್ವಿ ಗೈಸ್. ಮುಗ್ದಿರೋದು ಕರೆಕ್ಟಾಗಿ 7:30. ಸೊ ಇನ್ನೂ ಎಡಿಟಿಂಗ್ ಬರ್ತಾನೇ ಇದೆ ಅದು. ಸೊ ನೋಡೋಣ, ಗೊತ್ತಿಲ್ಲ. ಮೊದಲು ಒಂದು ವೀಡಿಯೋ ಮಾಡಿ ಕಳಿಸಿದ್ದು, ಅದು ಅಪ್ರೂವಲ್ ಆಯಿತು. ಸೊ ಇನ್ನೇನು ಲೈವಿಗೆ ಬಿಡೋದು ಅಷ್ಟೇ. ಸೊ ಇನ್ನೊಂದು ನನ್ನ ಫ್ರೆಂಡ್ ಕಾವ್ಯ ಅವ್ರು ಕೊಟ್ಟಿರೋದು, ನೋಡೋಣ. ಅದು ಚೇಂಜಸ್ ಬರ್ತಾ ಇದೆ. ಚೇಂಜಸ್ ಬಂದರೆ ಅದೊಂಚೂರು ಚೇಂಜ್ ಮಾಡಿ ಕಳಿಸ್ಬೇಕಾಗುತ್ತೆ. ಅದಾದಮೇಲೆ ನಾನು ಕುರ್ತೀಸ್ ಬಂದಿತ್ತಲ್ಲ, ಅದನ್ನು ಮಾಡೋಣ ಅಂದ್ಕೊಂಡೆ, ಟೈಮೇ ಆಗಲಿಲ್ಲ. ಆಮೇಲೆ ಮಧ್ಯಾಹ್ನ ಅಡುಗೆನೂ ಮಾಡೋಕ್ಕಾಗಲಿಲ್ಲ. ಪಾರ್ಸೆಲ್ ತಂದಿದ್ದರು ಪ್ರಮೋದ್ ಅವರು, ಅದನ್ನೇ ನಮ್ಮ ಮಾವ ಒಂದು ಸ್ವಲ್ಪ ತಿಂದರು, ನಾವು ಸ್ವಲ್ಪ ಜ್ಯೂಸೆಲ್ಲ ಕುಡ್ಕೊಂಡು ಅದನ್ನೇ ಮ್ಯಾನೇಜ್ ಮಾಡಿದ್ವಿ. ಇವಾಗ ಕುಷ್ಕ ಮಾಡೋಣ, ಮತ್ತು ಚಿಕನ್ ಅಲ್ಲ, ನಾರ್ಮಲ್ ಕುಷ್ಕ, ಸ್ಪೈಸಿ ಕುಷ್ಕ ಮತ್ತು ಅದ್ರ ಜೊತೆಗೆ ಎಗ್ ಕರಿ ಮಾಡೋಣ ಅಂತ ಮಾರ್ನಿಂಗ್ ಅಂದ್ಕೊಂಡಿದ್ದೆ. ಪ್ರಮೋದ್ ಅವರು ಬೇಡ ಮಾಡೋದು, ನೀನು ರೆಸ್ಟ್ ಮಾಡು, ಬೆಳಗ್ಗೆ 2:30ಗೆ ಎದ್ದಿದ್ದೀವಲ್ಲ ಅಂತ. ಸರಿ ಆಯಿತು ಅಂದ್ಬಿಟ್ಟು ಮಾಡಿರಲಿಲ್ಲ. ಇವಾಗ ಅದನ್ನೇ ನೆನೆಸ್ತಾ ಇದ್ದಾರೆ, ಕುಷ್ಕ ಮಾಡ್ತೀನಿ ಅಂದಲ್ಲ ಮಾಡು ಅಂತ. ನಿನ್ನೆ ಹಂಗೂ ನಾನು ಏನಂದೆ ಪಮ್ಮಿ ನಿನಗೆ?
ಗೈಸ್, ಚಿನ್ನಿ ನಾಳೆ ಎಗ್ ಕುಷ್ಕ ಆ್ಯಂಡ್ ಮತ್ತು ಅಲ್ಲ ಸಾರಿ, ಕುಷ್ಕ ಮತ್ತು ಎಗ್ ಕರಿ ಮಾಡ್ತೀನಿ ಅಂದಿದ್ದಕ್ಕೆ ವಾವ್ ವಾವ್ ಸೂಪರ್ ಅಂದರು. ಅದನ್ನು ನೀನೇ ಮಾಡಬೇಕು ಅಂದಿದ್ದಕ್ಕೆ ಅದೇನಂದಲ್ಲ,
ಫಸ್ಟು ಕುಷ್ಕ ಮಾಡ್ತೀನಿ, ಓ ವಾವ್ ಅಂದೆ. ಆಮೇಲಿಂದ ಎಗ್ ಕರಿ ಮಾಡ್ತೀನಿ ಅಂತಂದು, ಓ ಸೂಪರ್ ಅಂತಂದೆ. ಆಮೇಲಿಂದ ನಂಗೆ ಗೊತ್ತಿಲ್ಲ ನೀನೇ ಮಾಡಬೇಕು ಅಂದೆ, ಓ ನೋ ಅಂದೆ.
ನೀನೇ ಮಾಡು, ಹಾಂ ಓ ನೋ ಅಂದರು. ಹಾಗೆ ಮಾಡ್ಕೊಳ್ಳೋಣ ಪಾಪ, ಹಂಗೆ ವೀಡಿಯೋ ನೋಡ್ಕೊಂಡಿದ್ದೀನಿ. ಸೊ ನಿಮ್ಮ ಹತ್ರನೂ ಶೇರ್ ಮಾಡೋಣ ಸಿಂಪಲ್ಲಾಗೆ ಕುಷ್ಕ ಮತ್ತು ಎಗ್ ಕರಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ. ಮತ್ತು ನಿನ್ನೆ ಅದು ನಾನು ಬಾಣಲಿ ಎಲ್ಲ ತೋರಿಸಿದ್ನಲ್ಲ, ಸೊ ಅದ್ರದ್ದು ಅಪ್ಡೇಟ್ ಕೊಡಲೇ ಇಲ್ಲ. ನಾನು ಮೆಸೇಜ್ ಹಾಕ್ದೆ, ಕುಕ್ಕರ್ ಬಂದಿಲ್ಲ, ನನಗೆ ವರ್ತಿಲ್ಲ ವೀಡಿಯೋ ಮಾಡೋಕ್ಕೆ, ಸೊ ರಿಟರ್ನ್ ತೊಗೊಂಬಿಡಿ, ನಾನು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಅವರಂದರು ಇಲ್ಲ ಮೇಡಮ್, ನಾನು ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀನಿ, ಕುಕ್ಕರ್ ಏನಿದೆ ಅದನ್ನು ಕಳಿಸ್ಕೊಡ್ತೀನಿ, ಕಳಿಸಾದ್ಮೇಲೆ ನೀವು ವೀಡಿಯೋ ಶೂಟ್ ಮಾಡಿ ಅಂತ ಹೇಳಿದ್ರು. Because ನಮ್ಮ ಮನೆಗೆ ಕುಕ್ಕರೇ ನೀಡಿರೋದು ಇವಾಗ, ಅದೇ ಕಳಿಸಿಲ್ಲ ಅವರು. ಅದಕ್ಕೆ ಕುಕ್ಕರ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ತೋರಿಸ್ತೀನಿ, because ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಅದು. ಆದ್ದರಿಂದ ಕುಕ್ಕರನ್ನು ತುಂಬ ಚೆನ್ನಾಗಿರುತ್ತೆ ಅನ್ನೋ ಹೋಪಲ್ಲೇ ನಾನು ಕೇಳಿದೆ. ಸರಿ ಆಯಿತು ಕಳಿಸ್ಕೊಡ್ತೀನಿ ಅಂದಿದ್ದಾರೆ. ಅದೇ ಅಪ್ಡೇಟು. ಇವಾಗ ಎಗ್ಗನ್ನು ಬೇಯಕ್ಕೆ ಹಾಕಿದ್ದೀನಿ. ಬೆಂದು ಸಿಪ್ಪೆ ಎಲ್ಲ ಬಿಡಿಸಾದ್ಮೇಲೆ ನಾನು ಕುಷ್ಕ ಮಾಡೋಕ್ಕೆ ಪ್ರಿಪೇರ್ ಮಾಡ್ತೀನಿ. ಪ್ರಮೋದ್ ಅವರು ನನಗೆ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ನಾನು ಇನ್ನೂ ಏನೂ ತೆಗ್ದೇ ಇಲ್ಲ ವೀಡಿಯೋ ಮಾಡಿರೋದು. ಸೊ ಅದೊಂದು ಏನಾರು ಮತ್ತೇನಾರು ಚೇಂಜಸ್ ಬಂದ್ಬಿಟ್ರೆ ಅಂದ್ಬಿಟ್ಟು ಹಂಗೆ ಕೂತಿದ್ದೀನಿ, ನೋಡೋಣ. ಏ ಪಾಪ, ಸಾಯ್ ಪಾಪ, ಹಾಯ್
ಹಾಯ್ ಮಾಡಬೇಕು ಅಪ್ಪು, ಫೋನ್ ನೋಡಬಾರ್ದು, ನೆನ್ನೆ ನೋಡಲ್ಲ ಅಂತ.
ಜಂಬ. ಅಪ್ಪುದೇನೋ ಒಂದು ಆಟ ಸಾಮಾನು ಬಂದಿದೆ ಗೈಸ್. ಅಪ್ಪುದಲ್ಲ, ನನಗೆ ಆರ್ಡ್ರ್ ಮಾಡಿರೋದು ಪ್ರಮೋದ್ ಅವರು.
ಮೆಮೊರಿ ಬೋರ್ಡ್
ಮೆಮೊರಿ ಬೋರ್ಡ್ ಇದು ಆರ್ಡ್ರ್ ಮಾಡಿರೋದು. ತುಂಬ ಚೆನ್ನಾಗಿದೆ ಇದು ಗೈಸ್. ಹೆಂಗೆ ತೋರಿಸ್ಪ ಪಮ್ಮಿ ಬಾ. ಇದು ಹೆಂಗೆ ಅಂತ ಹೇಳಿದ್ರೆ, ಇದು
ಡೈಸ್ ಇರುತ್ತೆ. ಆ ಡೈಸಲ್ಲಿ ಯಾವ ಕಲರ್ ಬರುತ್ತೆ, ನಾವು ಡೈಸ್ ಹಾಕಿದಾಗ ಯಾವ ಕಲರ್ ನಮಗೆ ಬೀಳುತ್ತೆ.
ಕಲರ್ಸ್. ಈ ಗ್ರೀನ್ ಬಂತಲ್ಲ, ಈಗ ಒಂದು ಪಿಂಕ್ ಬರಬಾರ್ದು, ಗ್ರೀನೇ ಬರಬೇಕು.
ಈಗ ಗ್ರೀನ್ ಬಂತು, ಈಗ ಪಿಕ್ ಮಾಡಿದಾಗ ಇದು ಗ್ರೀನ್ ಕಲರ್, ಗ್ರೀನ್ ಕಲರ್ ಬಂದರೆ ಇದು ನಮಗೆ.
ಆ ಥರ ಯಾರು ಗೆಲ್ತಾರೆ ಅಂತ.
ಈ
ಅಪ್ಪು ಅಂತೂ ಗೈಸ್ ಯಪ್ಪ ಜೋಡಿಸುವಾಗಲೇ ನೋಡ್ಕೊಬಿಟ್ಟಿರ್ತಾನೆ ಅವನು, ಯಾವ್ಯಾವ ಕಲರ್ ಎಲ್ಲೆಲ್ಲ ಇದೆ ಅಂತ. ನಾವಿಬ್ರು ಸೋಲ್ಸೋದು ಅವ್ನು ಗೆಲ್ಲೋದು. ಸಿಕ್ಕಾಪಟ್ಟೆ ಮೆಮೊರಿ ಪವರ್ ಇದೆ ಅಲ್ವ ಚಿನ್ನಿ ಅಪ್ಪುಗೆ, ತುಂಬ ಯೂಸ್ ಆಯ್ತು. ಇಂಥದ್ದು ತರಿಸ್ಬೇಕು,
ಅಂದರೆ ನಾವು ತೆಗೆದಾಗ ಒಂದ್ಸಲ ನೋಡ್ಕೊಬಿಡ್ತಾನೆ, ಇದು ಪಿಂಕ್ ಐತೆ, ಆಮೇಲೆ ಇನ್ನೊಂದು ಯಾವುದೋ ನೋಡ್ಕೊಬಿಡ್ತಾನೆ, ಆಮೇಲೆ ಅದು ಬಿಟ್ಟ ತಕ್ಷಣ ಕರೆಕ್ಟಾಗಿ ಅದನ್ನೇ ಇಟ್ಕೋತಾನೆ. ನಾವು ಬೇರೆ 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 ಟ್ರೈ ಮಾಡ್ತಾ ಇರ್ತೀವಿ.
ನಮಗೆ ಗೊತ್ತಿರಲ್ಲ. ಸೊ ಈ ಥರದ್ದು ಒಂದಷ್ಟು ಐಟಮ್ಸ್ಗಳನ್ನ ಆರ್ಡ್ರ್ ಮಾಡಬೇಕು.
ಸಾಕು ಆಟಾಡಿದ್ ನಾಳೆ.
ಇವಾಗ ಕುಷ್ಕ ಮತ್ತು ಕರಿ ಮಾಡೋಣ. ಓಕೆ,
ಬೇಡ.
ಇವತ್ತು ಏನೇನೋ ಮಾಡ್ತಾ ಕೂತಿದ್ದಾನೆ ನನ್ನ ಮಗ. ಇದೇನು ವಿಡಿಯೋನೇ ಮಾಡೋವಾಗಲಿ ಇದೇ ಆಯಿತು ಗೈಸ್ ಬರೀ. ಸೊ ಇನ್ನೂ ಇದೆ, ನೋಡೋಣ, ನಾಳೆ ಟ್ರೈ ಮಾಡ್ತೀನಿ. ಸೊ ಬೇಗ ಮುಗಿಸಿದಷ್ಟು ನನಗೆ ರಿಲೀಫು. ಇನ್ನೇನು ಹತ್ರ ಬರ್ತಾ ಇದೆ ಡೇಟು, ನನಗೆ ಭಯ ಆಗ್ತಾ ಇದೆ. ಎಲ್ಲ ಮುಗಿಸ್ಬಿಟ್ಟು ಆರಾಮಾಗಿ ಇದ್ಬಿಟ್ರೆ.
ಗ್ಯಾಸ್ಟ್ರಿಕ್ ಇದು ಕುಡಿದ್ಬಿಡು ಒಂದು ಸ್ವಲ್ಪ ಸಿರಪ್ಪು ಈಗ.
ಹ್ಞೂ, ಕುಡಿಸ್ಬಿಡು, ನಂಗೆ ಆಗ್ತಾ ಇಲ್ಲ ಇವತ್ತು ಎಷ್ಟು ಹೆವಿ. ಎಸ್ ಗೈಸ್, ಇವಾಗ ಕುಷ್ಕ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಆಡಿಸ್ಕೊಳ್ಳೋಕ್ಕೆ ಇದಕ್ಕೆ ಮೆಣಸಿನ್ಕಾಯಿ ಒಂದು 4, ಸಾಂಬಾರು ಸೊಪ್ಪು ಆ್ಯಂಡ್ ಪುದೀನ ಇಷ್ಟನ್ನು ಹಾಕ್ತಾ ಇದ್ದೀನಿ. ನಮ್ಮ ಗಿಡದಿಂದ ಪುದೀನ, ಮಳೆ ಇದಿರೋದ್ರಿಂದ ಹಂಗಾಗಿದೆ. ಆ್ಯಂಡ್ ಇದು ಹಾಗೆ ಫ್ರೈ ಮಾಡೋಕ್ಕೆ ಎಲ್ಲ ರೀತಿ ಮಸಾಲ ಆ್ಯಂಡ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಂಡು ಆಡಿಸ್ಕೊಳ್ಳೋಣ. ಪುದೀನ, ಸಾಂಬಾರು ಸೊಪ್ಪು, ಮೆಣಸಿನ್ಕಾಯಿ, ಉಪ್ಪು ಅಷ್ಟೇ ಹಾಕಿರೋದು. ಇದಕ್ಕೆ ಹಾಕಿದ್ದೀನಿ ಉಪ್ಪು. ಮಸಾಲೆ ಎಲ್ಲ ಹಾಕ್ಕೊಂಡೆ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಇನ್ನು ಮಿಕ್ಕಿದ್ದು ಈರುಳ್ಳಿ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಾನು ರುಬ್ಕೊಂಡಿದ್ನಲ್ಲ ಆ ಖಾರನ ಇದಕ್ಕೆ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ಟೊಮೆಟೊ ಹಾಕಬೇಕು ಗೈಸ್, ಟೊಮೆಟೊ ಇರಲಿಲ್ಲ, ಪ್ರಮೋದ್ ಅವರು ತರಕ್ಕೆ ಹೋಗಿದ್ದಾರೆ, ಟೊಮೆಟೊ ತಂದರು. ಇವಾಗ ಹಾಕಿದ್ದೀನಿ ಇದಕ್ಕೆ. ಇವಾಗ ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ ಆ್ಯಂಡ್ ಬಿರಿಯಾನಿ ಮಸಾಲ ಸ್ವಲ್ಪ, ಮತ್ತು ಸ್ವಲ್ಪ ಅರಿಶಿನ,
ಧನ್ಯಾನ ಆ್ಯಡ್ ಮಾಡ್ಬೇಕಂತ.
ಸ್ವಲ್ಪ ಧನಿಯಾ ಪೌಡರ್, ಆಮೇಲೆ ಗರಂ ಮಸಾಲ. ಈಗ ಇದನ್ನು ಫ್ರೈ ಮಾಡೋಣ. ಇವಾಗ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ತಗೋರಿ, ಮೊಸರು ಹಾಕೊಂಡಾದಮೇಲೆ ನಾವು ಮಿಕ್ಸಿ ಆಡಿಸಿರ್ತೀವಲ್ಲ ಅದನ್ನೇ ತೊಳ್ಕೊಂಡು ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಇದು ಎಣ್ಣೆ ಚೆನ್ನಾಗಿ ಬಿಡಬೇಕು, ಆ ರೀತಿ ಫ್ರೈನ ಮಾಡ್ಕೊಳ್ಳಿ. ಹೆಂಗೆ ಬರ್ತಾ ಇದೆ ಹೋಗಿ ಎಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ. ಇದು ಬಿಟ್ಟಾದಮೇಲೆ ಇದಕ್ಕೆ ಅಕ್ಕಿ ಹಾಕ್ಕೊಳ್ಬೇಕು. ಪ್ರಮೋದಣ್ಣ ಹೆಲ್ಪ್ ಮಾಡ್ತವ್ರೆ, ಅಕ್ಕಿ ತೊಳ್ಕೊಡ್ತವ್ರೆ. ಚಿನ್ನಿ ಹಾಕ್ತೀಯಾ ಈಗಲೇ?
ಬಿಡ್ತಾ ಎಣ್ಣೆ.
ಹ್ಞೂ, ಎಣ್ಣೆ ಬಿಡ್ತು, ಅಕ್ಕಿ ಹಾಕ್ಕೋಬೇಕು ಇವಾಗ. ಕೆಲವೊಬ್ಬರು ನೀರು ಹಾಕಿದ್ಮೇಲೆ ಅಕ್ಕಿ ಹಾಕ್ತಾರೆ. ಸೊ ಇವಾಗಲೇ ಹಾಕಿದ್ರೆ ಏನಂದರೆ ಮಸಾಲೆ ಚೆನ್ನಾಗಿ ಅದಕ್ಕೆ ಹಿಡಿಯುತ್ತೆ ಅಂತ ಅಷ್ಟೇ.
ಹಿಡಿಯೋದು.
ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡೋಣ. ಎಸ್ ಗೈಸ್, ಇವಾಗ ಇದಕ್ಕೆ ನೀರು ಹಾಕಾಯಿತು, ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ನೋಡ್ಕೊಂಡಾಯಿತು. ಇವಾಗ ನಾವು ವಿಷಲ್ ಹೊಡಿಸ್ತೀವಿ ಎರಡು. ಇವಾಗ ನಾನು ಎಗ್ ಕರಿಗೆ ಟೊಮೆಟೊ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಖಾರ ಎಲ್ಲ ಹಾಕಿ ಆ ಥರ ಎಗ್ ಕರಿ ಮಾಡ್ತಿಲ್ಲ, ಸಿಂಪಲ್ ಎಗ್ ಕರಿ ಮಾಡ್ತಾಯಿದ್ದೀನಿ. ಇಷ್ಟು ಎಗ್ನ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ಕಟ್ ಮಾಡ್ತೀನಿ. ಗೈಸ್, ಎಗ್ನ ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ಒಂದು ಪ್ಯಾನ್ ಇಟ್ಟಿದ್ದೀನಿ. ಕಾದ ನಂತರ ಎಗ್ ಕರಿ ಮಾಡಿದ್ದೀನಿ ಆಲ್ರೆಡಿ, ಇದು ಅಲ್ವಾ ರೀ?
ನೋಡ್ಕೊ.
ಎಸ್ ಗೈಸ್, ಎಗ್ ಕರಿಗೆ ಕರಿ ಬೇಯ್ತಾ ಇದೆ. ಸೊ ಅದೆಲ್ಲ ಚೆನ್ನಾಗಿ ಸ್ವಲ್ಪ ನೀರು ಸುಂಡಿದ ಮೇಲೆ ಎಗ್ ಹಾಕ್ಬಿಟ್ಟು ಆಫ್ ಮಾಡೋದಷ್ಟೇ. ಆ್ಯಂಡ್ ಇಲ್ಲಿ ಕುಷ್ಕ ಕೂಡ ರೆಡಿ ಆಯಿತು. ಬಿಸಿನೀರು ಕಾಯಕ್ಕೆ ಇಡ್ತಾ ಇದ್ದೀವಿ. ಏನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆಲ್ಲ ಅಡುಗೆ ಮುಗಿಸ್ತೀನಿ ಗೈಸ್. ಅಲ್ಲ ರೀ?
ಹೆಂಗಿದೆ ನಾವು ಮಾಡೋ ರೆಸಿಪಿ?
ಮುಸುಡಿ ತೋರಿಸು, ಮುಸುಡಿ. ಗೈಸ್, ಹೆಂಗೆ ಕಾಣ್ತಾ ಇದ್ದೀನಿ?
ಒಂದು
ಪ್ರಮೋದ್ ಬರ್ತೈತಲ್ಲ.
ಪ್ರಮೋದ್ ಬಟ್ಟೆ
ಪ್ರಮೋದ್ ಬಟ್ಟೆ ಥರ, ಪ್ರಮೋದ್ ಥರನೇ ನಾನು ತಗೊಂಡಿರೋದು.
ಇಲ್ಲ.
ಹೌದು ಹೌದು, ಅವ್ರದ್ದೇನಾ?
ಇಲ್ಲ.
ಗೈಸ್, ಮತ್ತೆ ಏನು ದಿನೇ ದಿನೇ ಆ ಹೊಟ್ಟೆನೂ ಆಗೋದೇ ಇಲ್ಲ. ಅದಕ್ಕೆ ಈಸ್ಕೊಂಡೆ, ಕೊಟ್ಟರು ಪಾಪ. ಅದು ಅದೆಷ್ಟು ಹೊಟ್ಟೆ ಹುರ್ಕೊಂಡು ಬೈಕೊಂಡು ಕೊಟ್ಟರು.
ಅದಕ್ಕೆ ಎಷ್ಟು ಸಲ ಹಿಂಗೆ ಸೀಟವಳು.
ಈಗ ಅಡುಗೆ ರೆಡಿ ಆಯಿತು. ಬ್ಯಾಟಿಂಗ್ ಮಾಡಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಕಣ್ಣೆಲ್ಲ ಉರಿತಾ ಇದೆ ನನಗೆ. ಬೇಗ ಎದ್ರೆ ಆಗಲ್ಲ ಗೈಸ್, ನೈಟ್ ನಿದ್ದೆ ಬರಲ್ಲ, ಮಾರ್ನಿಂಗ್ ನಿದ್ದೆನೂ ಸರಿಯಾಗಿ ಆಗಬೇಕು. ಅದು ಸರಿಯಾಗಲಿ ಅಂದರೆ ಇದೆಲ್ಲ ನೋಡಿ ಕೆಂಪುಗೆ ಎಲ್ಲ ಉರಿತಾ ಇದೆ ನನಗೆ. ಇಲ್ಲಿ ಬೈಲಿ ಪಮ್ಮಿ.
ಎಸ್ ಗೈಸ್, ಎಗ್ ಕರಿನೂ ರೆಡಿ. ನಾನು ಸ್ವಲ್ಪ ಬೇಯಲಿ ಅಂದ್ಬಿಟ್ಟು ನಾನೇ ಬಿಟ್ಟಿದ್ದೀನಿ. ಆಮೇಲೆ ಆಫ್ ಮಾಡಬೇಕು. ನೀರು ಆಫ್ ಮಾಡಲ ರೀ? ಕಾದಿಲ್ಲ. ಇದು ವಿಜಿಲ್ ಹೋಯ್ತು, ತೆಗೆದುಬಿಡು, ತೋರಿಸ್ತೀನಿ.
ಇಲ್ಲಿ.
ಏ ನಿಧಾನ, ಖಾರ ಮಾಡ್ಬಿಟ್ಟಿದ್ದೀನಂತೆ. ನನ್ನ ಮಗ ಅದೇನು ಮಾಡ್ತಾನೆ ಗೊತ್ತಿಲ್ಲ ರೀ. ಅವನು ಮೊಸರು ಹಾಕ್ಕೊಟ್ಬಿಡು.
ಬಾತ್ ಥರನೇ ಅನಿಸ್ತಾ ಇದೆ. ಹ್ಞೂ.
ಹೇಳ್ಬಿಟ್ಟ ಏನೋ ಒಂದು ಡಿಫ್ರೆಂಟಾಗಿ ಮಾಡಿದ್ದೀನಿ ಅಂತ ಹೇಳು. ತಿನ್ಬೇಕೀಗ. ಹೇಳು, ತಿನ್ಬಿಡ.
ಚೆನ್ನಾಗಿದೆ, ಸ್ವಲ್ಪ ಖಾರ ಅಷ್ಟೇ.
ಅವನಿಗೆ ಇದು ಮೊಸರು.
ಅದೇ ಇದಕ್ಕೇನು ನೆಂಚ್ಕೊಳ್ಳೋದೇನು ಬೇಕಾಗಿಲ್ಲ ನನ್ನ ಪ್ರಕಾರ, ಹಂಗೆ ತಿನ್ಬೋದು.
ಇದು ಸ್ಪೈಸಿ ಕುಷ್ಕ.
ಹ್ಞೂ, ಹಂಗೆ ತಿನ್ಬೋದು.
ನೀನು ನೆಂಚ್ಕಲ್ಲೇ ತಿಂದ್ಯಾ? Okay, done. Yes guys, ಇವಾಗ ಊಟ ಮಾಡ್ತಾ ಇದ್ದೀವಿ. ನಾನು, ಪ್ರಮೋದ್ ಅವರು, ಅಪ್ಪು. ಅಪ್ಪು ಮನೇಲಿದ್ರೆ ನೋಡಿ ಹಿಂಗೆಲ್ಲ ರಕ್ತ ಇರೋದು, ಅಲ್ಲೆಲ್ಲ ಎಸೆಯೋದು, ಗಲೀಜಾಗಿಡೋದು ಮನೇನ. ಇನ್ನು ನನ್ನ ತಟ್ಟೆ ಅಲ್ಲ, ಪ್ರಮೋದ್ ಅವ್ರದ್ದು. ಆ್ಯಂಡ್ ಈ ವಿಡಿಯೋನ ಇಲ್ಲಿ ಏನು ಮಾಡ್ತಾ ಇದ್ದೀವಿ.
ಅದು ಬೇಡ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
ನಾನು ಮೊಸರು ಹಾಕೋತೀನಪ್ಪ.
ಹಾಕು ಮಗನೇ.